ಈ ದೇವಸ್ಥಾನ ಬಂದು 1200 ವರ್ಷಗಳಷ್ಟು ಹಳೆಯದು ಅಂತಲೇ ಹೇಳ್ಬೋದು. ಸುಮಾರು 40 ಅಡಿಗಳಷ್ಟು ಎತ್ತರ ಇರುವಂತಹ ಗರುಡ ಗಂಬ ಕೂಡ ನಾವು ಇಲ್ಲಿ ಗಮನಿಸಬಹುದು. ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಫೋಟೋ ಮತ್ತೆ ವಿಡಿಯೋ ತೆಗೆಯೋದನ್ನ ನಿಷೇಧ ಮಾಡಿದ್ದಾರೆ.
ನಮಸ್ಕಾರ ಗುರು, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ನೋಡ್ ಗುರು ಹಿಂಗಿದ್ದೀನಿ. ನೀವು ಎಲ್ಲರೂ ಬಿಂದಾಸಾಗಿ ಆರಾಮಾಗಿ ಅದ್ದೂರಿಯಾಗಿರ್ತೀರಾ ಅಂತ ಅನ್ಕೊಂಡಿದ್ದೀನಿ. ಎಲ್ರಿಗೂ ನಮ್ಮ ಟ್ರಾವೆಲ್ ವಿತ್ ಫ್ಯಾಕ್ಟ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಫ್ಯಾಕ್ಟ್ಸ್ ಕನ್ನಡಿಗ. ಹೋದ ವಿಡಿಯೋದಲ್ಲಿ ನಮ್ಮ ಕರ್ನಾಟಕದ ಶ್ರೀಶೈಲ ಅಂತಲೇ ಖ್ಯಾತಿಯಾಗಿರುವಂತಹ ಮುಡುಕುತೊರೆ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ಸುಮಾರು 1200 ವರ್ಷಗಳಷ್ಟು ಇತಿಹಾಸ ಇರುವಂತಹ ಒಂದು ಸ್ಥಳನ ನಿಮಗೆ ತೋರ್ಸೋದಕ್ಕೆ ಮತ್ತು ಅಲ್ಲಿನ ಇತಿಹಾಸ ಆಗಿರ್ಬೋದು ಮತ್ತು ಫ್ಯಾಕ್ಟ್ನ ನಿಮಗೆ ತಿಳಿಸೋದಕ್ಕೆ ಹೋಗ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕೆ ತಡ ಗುರು, ಬಾ ಗುರು ತಿಳ್ಕೊಳ್ಳೋಣ.
ಗುರು, ಇದೇ ನೋಡಿ ನಾವು ಇವತ್ತು ಹೋಗ್ತಾ ಇರುವಂತಹ ಜಾಗ ಶ್ರೀ ಲಕ್ಷ್ಮೀ.
ನೋಡ್ತಾ ಇದ್ದೀರಾ. ಹಾಗಿದ್ರೆ ಬನ್ನಿ ಮೇಯ್ನ್ ದೇವಸ್ಥಾನದ ಒಳಗಡೆ ಹೋಗೋಣ. ಮತ್ತು ದೇವಸ್ಥಾನದ ಎಡಭಾಗದಲ್ಲಿ ನಿಮಗೆ ಸುಮಾರು 16 ಕಂಬಗಳ ಮಂಟಪ ಕೂಡ ಕಾಣಸಿಗುತ್ತೆ. ಮತ್ತು ಬಲಭಾಗದಲ್ಲಿ 4 ಕಂಬದ ಮಂಟಪ ಕೂಡ ಸಿಗುತ್ತೆ. ಇದು ಮತ್ತು ದೇವಸ್ಥಾನದ ಮುಂಭಾಗದಲ್ಲಿ ಸುಮಾರು 40 ಅಡಿಗಳಷ್ಟು ಎತ್ತರ ಇರುವಂತಹ ಗರುಡು ಗಂಬನ, ಕಲ್ಲಿನ ಗರುಡು ಗಂಬನು ಕೂಡ ನಾವು ಇಲ್ಲಿ ಗಮನಿಸ್ಬೋದು. ಆ ಕಂಬದ ಮುಂದೆನೆ ಒಂದು ಕಲ್ಲನ್ನು ಕೂಡ ಇಟ್ಟಿದ್ದಾರೆ. ಆ ಕಲ್ಲಿನಲ್ಲಿ ಒಂದು ಆ ಕಾಲದಲ್ಲಿ ಕೆತ್ತಿರುವಂತಹ ಚಿತ್ರನೂ ಇದೆ. ಹಾಗೆ ಮುಂದೆ ಸಾಗಿದ್ರೆ ನಮಗೆ ಎರಡು ಈ ರೀತಿ ಕಲ್ಲಿನ ಶಿಲೆಗಳು ಕಾಣುತ್ತೆ. ಒಂದನ್ನು ಬಲಿ ಕಲ್ಲು ಅಂತ ಕರೀತಾರೆ, ಮತ್ತೊಂದನ್ನು ತುಳಸಿ ಕಟ್ಟೆ ಅಂತ ಕರೀತಾರೆ ಅಂತ ಇಲ್ಲಿ ಬಂದಂತಹ ಭಕ್ತಾದಿಗಳಿಂದ ನಮಗೆ ತಿಳಿದು ಬಂತು. ಮತ್ತು ಅಲ್ಲೇ ಎರಡು ಆ ದೇವಸ್ಥಾನದ ಬಲಭಾಗದಲ್ಲೇ ಅಲ್ಲಿ ಮಂಟಪದ 4 ಕಂಬದ ಮಂಟಪದ ಪಕ್ಕದಲ್ಲೇ ಈ ರೀತಿ ಎರಡು ಶಿಲೆಗಳು, ಹಾಗೆ ಎರಡು ಕಲ್ಲಿನಲ್ಲಿ ಆ ಕಾಲದಲ್ಲಿ ಕೆತ್ತಿರುವಂತಹ ಶಾಸನಗಳು ಕೂಡ ನೋಡೋದಕ್ಕೆ ಸಿಗುತ್ತೆ. ಇದು ಯಾವ ಕಾಲದ ಶಾಸನ ಅಂತ ಕೇಳಕ್ಕೆ ಹೋಗ್ಬೇಡಿ, ನನಗೂ ಕೂಡ ಗೊತ್ತಿಲ್ಲ. ಮತ್ತು ದೇವಸ್ಥಾನದ ಮೇಯ್ನ್ ಮಂಟಪ ನೋಡಿ ನಿಮಗೆ ಈ ರೀತಿ ಕಾಣಿಸುತ್ತೆ. ಒಳ್ಳೆ ಕೆತ್ತನೆ ಕಲೆಯನ್ನು ನಾವು ಈ ಮಂಟಪದಲ್ಲಿ ಗಮನಿಸ್ಬೋದು ಅಂತಲೇ ಹೇಳ್ಬೋದು. ಈ ಮಂಟಪ ಅಂತೂ ಫುಲ್ಲು ದೊಡ್ಡದು, ಪೂರ್ಣ ಪ್ರಮಾಣದಲ್ಲಿ ಕಲ್ಲಿನಿಂದನೇ ಮಾಡಿರುವಂಥದ್ದು. ಇದು ಪುನರ್ ನಿರ್ಮಾಣ ಆಗಿಲ್ಲ ಅನಿಸುತ್ತೆ. ಈ ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ದೇವಸ್ಥಾನ ನಮಗೆ ಯಾವುದೇ ರೀತಿಯ ಬದಲಾವಣೆ ಅಂದರೆ ಆಗಿನ ಕಾಲದಲ್ಲಿ ಕಟ್ಟಿದಂತಹ ದೇವಸ್ಥಾನ ನಮಗೆ ಯಾವುದೇ ರೀತಿಯ ಬದಲಾವಣೆ ಇಲ್ಲದೆ ಈಗಲೂ ಸಹ ಕಾಣಸಿಗುತ್ತೆ. ಸುಮಾರು ಕೆಲವು ಈ ದೇವಸ್ಥಾನದ ಮುಂದೆ ಅಥವಾ ಪಕ್ಕದಲ್ಲಿರುವಂತಹ ಮಂಟಪಗಳು, ಬಿದೋಗಿರೋ ಮಂಟಪಗಳಿರ್ಬೋದು, ಈ ರೀತಿ ಕೆಲವು ಮಾತ್ರ ಪುನರ್ನಿರ್ಮಾಣಗೊಂಡಿವೆ. ಬಟ್ ಮೇಯ್ನ್ ದೇವಸ್ಥಾನ ಏನಿದೆ ಇದು ಮಾತ್ರ ಯಾವುದೇ ರೀತಿಯ ಆಲ್ಟರ್ನೇಷನ್ ಬದಲಾವಣೆ ಇಲ್ಲದೆ ಹಾಗೆ ಕಾಣಸಿಗುತ್ತೆ. ಇದು ಈ ದೇವಸ್ಥಾನದ ವಿಶೇಷತೆ ಅಂತಲೇ ಹೇಳ್ಬೋದು. ಮತ್ತು ದೇವಸ್ಥಾನಕ್ಕೆ ಒಳಗೆ ಎಂಟ್ರಿ ಕೊಡ್ತಿದ್ದಾಗೆ ನಮಗೆ ನಮ್ಮ ಎಡಭಾಗದಲ್ಲಿ ಒಂದು ಗುಡಿ ಸಿಗುತ್ತೆ. ಯಾವ ಗುಡಿಯಪ್ಪ ಅಂತ ನೋಡಿದ್ರೆ ಇನ್ಯಾವುದು ಗುರು, ನಮ್ಮ ಬಾಸ್ ಮಾತ್ರ ಅಲ್ಲ, ನಮ್ಮೆಲ್ಲರೂ ಬಾಸ್ನ ಗುಡಿ ನೋಡಿ, ನಮ್ಮ ಹನುಮಂತ ಸ್ವಾಮಿಯ ಗುಡಿ ನಮಗೆ ನೋಡೋಕ್ಕೆ ಸಿಗುತ್ತೆ. ಮತ್ತು ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಹೋದರೆ ನಿಮಗೆ ಈ ರೀತಿಯ ವೃತ್ತಾಕಾರದ ಒಂದು ರೌಂಡ್ ರೌಂಡ್ ಆಗಿರುವ ಕಂಬಗಳು, ಸುಮಾರು ಕಂಬಗಳು ನೋಡೋದಕ್ಕೆ ಸಿಗುತ್ತೆ. ಈ ದೇವಸ್ಥಾನದ ಒಳಗಡೆ ಸುಮಾರು 108 ಕಂಬಗಳನ್ನು ಉಪಯೋಗಿಸಿಕೊಂಡು ಈ ದೇವಸ್ಥಾನನ ಕಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಕಲ್ಲು ಈಗ ಸ್ಥಾಪನೆ ಮಾಡಿದಾರೋ ಇಲ್ಲ ಹಳೆ ಕಾಲದ್ದು ಅಂತ ಗೊತ್ತಿಲ್ಲ. ಇದಂತೂ ಮರದ ಕಂಬ. ಮರದ ಕಂಬಕ್ಕೆ ಈ ರೀತಿ ಸಿಲ್ವರ್ ಕಲರ್ ಪೇಂಟ್ನ ಹೊಡೆದಿದ್ದಾರೆ. ಈ ದೇವಸ್ಥಾನದಲ್ಲಿ ಸುಮಾರು ಈ ರೀತಿ ವಿಗ್ರಹಗಳನ್ನು ನಾವು ಗಮನಿಸ್ಬೋದು. ನೋಡಿ, ಈ ದೇವಸ್ಥಾನದ ಕಂಬಗಳಲ್ಲಿರುವಂತಹ ಕೆತ್ತನೆ ಇದಂತೂ ನೋಡೋದಕ್ಕೆ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು ಗುರು. ಈ ಇತಿಹಾಸ ಮತ್ತು ಹಿಂದಿನ ಕಾಲದ ವಿಷಯಗಳನ್ನು ಕುರಿತು ಸ್ಟಡಿ ಮಾಡೋರಿಗೆ ಒಂದು ಹಬ್ಬ ಅಂತಲೇ ಹೇಳ್ಬೋದು. ಮತ್ತು ಎರಡು ವಿಗ್ರಹಗಳು ಕೂಡ ನಮಗೆ ದರ್ಶನಕ್ಕೆ ಹೋಗುವಾಗ ಪ್ರವೇಶದಲ್ಲಿ ಈ ರೀತಿ ಎರಡು ವಿಗ್ರಹಗಳನ್ನು ಕೂಡ ನಾವು ನೋಡ್ಬೋದು. ಬನ್ನಿ ಒಳಗಡೆ ಹೋಗೋಣ. ನೋಡಿ, ಗರ್ಭಗುಡಿ ಮತ್ತು ಮಂಟಪದ ಮಧ್ಯೆ ಇರುವಂತಹ ಜಾಗ. ನೋಡುಗರು, ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಫೋಟೋ ಮತ್ತು ವಿಡಿಯೋ ತೆಗೆಯೋದನ್ನು ನಿಷೇಧ ಮಾಡಿದ್ದಾರೆ. ದೇವರ ದರ್ಶನನ ಮಾಡ್ಕೊಳ್ಳಿ, ಯಾಕೆಂದರೆ ಒಳಗಡೆಯಿಂದ ಮೇಯ್ನ್ ದೇವರ ಫೋಟೋನ ತೆಗೆಯೋದಕ್ಕೆ ಪರ್ಮಿಷನ್ ಇಲ್ಲ. ಅದರಿಂದ ಇಲ್ಲಿಂದನೇ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಹಾಗೆ ಎಡಭಾಗದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ದೇವಸ್ಥಾನಕ್ಕೆ ಬೆಳಕು ಬೇಕಲ್ವ ಗುರು, ಅದಕ್ಕೆ ಈ ರೀತಿ ಗ್ಯಾಪ್ನ ಸುಮಾರು ಕಡೆ ಈ ದೇವಸ್ಥಾನದಲ್ಲಿ ಬಿಟ್ಟಿದ್ದಾರೆ. ಯಾಕಂದರೆ ತುಂಬ ದೊಡ್ಡ ದೇವಸ್ಥಾನ ಅಲ್ವಾ, ಅದರಿಂದ. ಮತ್ತು ಈ ದೇವಸ್ಥಾನದಲ್ಲಿ ಯಾವುದೇ ರೀತಿಯ ಫೋಟೋ ಮತ್ತು ವಿಡಿಯೋ ತೆಗೆಯೋಕ್ಕೆ ಅವಕಾಶ ಕೊಡಲಿಲ್ಲ ಅವರು. ಗರ್ಭಗುಡಿ ದೇವರ ಫೋಟೋ ಮಾತ್ರ ಅಲ್ಲ, ಇಡೀ ದೇವಸ್ಥಾನದ ವಿಡಿಯೋ ಮಾಡೋಕ್ಕೂ ಕೂಡ ಅವಕಾಶ ಕೊಡಲಿಲ್ಲ. ಅದರಿಂದ ನಾನು ನ್ಯಾಚುರಲ್ ವ್ಲಾಗ್ ಥರ ನಾನು ಈ ವಿಡಿಯೋನಲ್ಲಿ ಮಾಡೋಕ್ಕಾಗ್ತಿಲ್ಲ. ಅದರಿಂದ ಈ ರೀತಿ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮತ್ತು ಹಾಗೆ ಮುಂದೆ ಸಾಗಿದ್ರೆ ಒಂದು ಗಣೇಶನ ಗುಡಿ, ಒಂದು ಚಿಕ್ಕ ಪುಟ್ಟ ಗಣೇಶನ ಗುಡಿ ಕಾಣಿಸುತ್ತೆ. ಇದು ಮೂಲತಃ ಚೋಳರ ಕಾಲದಲ್ಲಿ ನಿರ್ಮಾಣ ಮಾಡಿರೋದು ಅಂತ ಇಲ್ಲಿರುವಂತಹ ಆಚಾರ್ಯರಿಂದ ನಮಗೆ ತಿಳಿದು ಬಂತು. ಇದೇ ನೋಡಿ ಆ ಗಣೇಶ ಗುಡಿ. ಮತ್ತು ಹಾಗೆ ಮುಂದೆ ಸಾಗಿದ್ರೆ ಈ ರೀತಿ ನೋಡಿ ಶ್ರೀ ಭೂದೇವಿಯವರು, ಮತ್ತು ಎಡಭಾಗದಲ್ಲಿ ಭೂದೇವಿ ಮತ್ತು ಬಲಭಾಗದಲ್ಲಿ ನೀಲದೇವಿಯವರ ಗುಡಿ ಸಹ ಇದೆ. ನೋಡಿ, ಈ ದೇವಸ್ಥಾನ ಗರ್ಭಗುಡಿಯ ಹಿಂಭಾಗ ಇದು ಈ ರೀತಿ ಕಾಣಿಸುತ್ತೆ. ಮತ್ತು ದೇವಸ್ಥಾನದ ಗರ್ಭಗುಡಿಯ ತಳಭಾಗದಲ್ಲಿ ನಮಗೆ ಈ ರೀತಿ ಕೆತ್ತನೆಗಳನ್ನು ಸಹ ನಾವು ಗಮನಿಸ್ಬೋದು. ಅದರ ಅರ್ಥ ನನಗೆ ಗೊತ್ತಿಲ್ಲ, ಬೇರೆ ಬೇರೆ ತರಹದ ಕೆತ್ತನೆಗಳನ್ನು ನಾವು ಗಮನಿಸ್ಬೋದು. ಮತ್ತು ನೋಡಿ, ಬಲಭಾಗದಲ್ಲಿ ಇರುವಂತಹ ನೀಲದೇವಿಯವರ ಗುಡಿ ಈ ರೀತಿ ಇದೆ. ನಾನು ಹೋಗಿದಂತಹ ದಿನ ಬಂದು ಶುಕ್ರವಾರ, ಅದರಿಂದ ಈ ದೇವಸ್ಥಾನದಲ್ಲಿ ಜನಗಳ ಸಂಖ್ಯೆ ಕಡಿಮೆ. ನೀವೇನಾದರೂ ಸೋಮವಾರ ಅಥವಾ ಶನಿವಾರ ಈ ರೀತಿ ದಿನಗಳಲ್ಲಿ ಹೋದರೆ ತುಂಬ ಜನ ಇಲ್ಲಿಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಜನ ಕಮ್ಮಿ ಇರೋದ್ರಿಂದನೇ ನಮಗೆ ವೀಡಿಯೋ ಮಾಡೋಕ್ಕೆ ಅವಕಾಶ ಸಿಕ್ತು, ಇಲ್ಲಾಂದಿದ್ರೆ ಸಿಕ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಮತ್ತು ಇಲ್ಲಿನ ಮೇಲಿನ ಚಾವಣಿ ಕೂಡ ಕಲ್ಲಿನಲ್ಲೇ ನಿರ್ಮಾಣ ಮಾಡಿರೋದು ಗುರು. ಯಾಕಂತ ಹೇಳಿದ್ರೆ ತುಂಬ ಭಕ್ತಾದಿಗಳು ಬರ್ತಾ ಇರ್ತಾರೆ, ಕಲ್ಲೇನಾದರೂ ಅವ್ರ ಮೇಲೆ ಬಿದ್ದು ಏನಾದರೂ ಅಪಾಯ ಆಗಬಾರ್ದು ಅಂತ ಅದನ್ನು ಪುನರ್ನಿರ್ಮಾಣ ಮಾಡ್ತಾರೆ. ಇದಂತೂ ಅದ್ಭುತವಾಗಿದೆ ಗುರು, ನೋಡೋದಕ್ಕೆ ಮಾತ್ರ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನೋಡಿ, ಮತ್ತೆ ಒಂದು ಸುತ್ತು ಬಂದು ದೇವಸ್ಥಾನನ.
ಇನ್ನು ಈ ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಈ ದೇವಸ್ಥಾನ ಬಂದು ನಿಮಗೆ ನಮ್ಮ ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನಲ್ಲಿ ಬರುವಂತಹ ಮಾರೇಹಳ್ಳಿ ಎನ್ನುವಂತಹ ಗ್ರಾಮದಲ್ಲಿ ಪ್ರಕೃತಿ ಮಡಿಲಲ್ಲಿರುವಂತಹ ಒಂದು ಇತಿಹಾಸ ತುಂಬಿರುವಂತಹ ಒಂದು ದೇವಸ್ಥಾನ ಅಂತಲೇ ಹೇಳ್ಬೋದು. ಮಳವಳ್ಳಿ ಮೇನ್ ಸಿಟಿಯಿಂದ ನಿಮಗೆ 2 ಕಿಲೋಮೀಟರ್ ಅಷ್ಟು ದೂರ ಆಗುತ್ತೆ. ಒಂದು ಕಾಲು ಗಂಟೆ, ಒಂದು 10 ನಿಮಿಷ ನಿಮಗೆ ಪ್ರಯಾಣ ಅಂತಲೇ ಹೇಳ್ಬೋದು. ಈ ದೇವಸ್ಥಾನದ ಇತಿಹಾಸ ಏನಾದರೂ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ, ಈ ದೇವಸ್ಥಾನ ಬಂದು 1200 ವರ್ಷಗಳಷ್ಟು ಹಳೆಯದು ಅಂತಲೇ ಹೇಳ್ಬೋದು. ಚೋಳರ ಕಾಲದಲ್ಲಿ ಈ ದೇವಸ್ಥಾನನ ನಿರ್ಮಾಣ ಮಾಡೋದಕ್ಕೆ ಅಡಿಪಾಯ ಹಾಕಿದ್ರು. ಈ ದೇವಸ್ಥಾನನ ಬಂದು ಅಲ್ಲಿ ಚೋಳರ ರಾಜವಂಶಕ್ಕೆ ಸೇರಿದಂತಹ ರಾಜರಾಜ ಚೋಳ ಅನ್ನುವಂಥವರು ನಿರ್ಮಾಣ ಮಾಡೋದಕ್ಕೆ ಅಡಿಪಾಯ ಹಾಕಿದ್ರು ಅಂತಲೇ ಹೇಳ್ಬೋದು. ಚೋಳರು ಕಟ್ಟಿದ್ದಾದ್ರೂ ಈ ದೇವಸ್ಥಾನ ವೈಷ್ಣವರ ಸಂಪ್ರದಾಯಕ್ಕೆ ತಕ್ಕಂತೆ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಯಾಕಪ್ಪ ವೈಷ್ಣವರ ಸಂಪ್ರದಾಯಕ್ಕೆ ತಕ್ಕಂತೆ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಚೋಳರು ವೈಷ್ಣವರನ್ನು ಪ್ರೋತ್ಸಾಹಿಸಲು ಈ ರೀತಿ ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಅವರು ನೆಲೆಸೋದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ವರ್ಷಗಳ ಹಿಂದೆ ಸುಯಜ್ಞ ಮತ್ತೆ ಲಂಬಕರ್ಣ ಅನ್ನುವಂತಹ ಇಬ್ಬರು ಋಷಿಗಳು ನರಸಿಂಹಸ್ವಾಮಿಯ ಕುರಿತು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಆ ತಪಸ್ಸಿಗೆ ಒಲಿದಂತಹ ಈ ನರಸಿಂಹಸ್ವಾಮಿಯವರು ಲಕ್ಷ್ಮೀ ದೇವಿಯ ಸಹಿತ ಇಲ್ಲಿ ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಏನು ಗುರು, ಲಕ್ಷ್ಮೀ ನರಸಿಂಹಸ್ವಾಮಿ ತಾನೇ ನಮ್ಮ ಊರ ಪಕ್ಕದಲ್ಲೂ ಇದೆ, ತುಂಬ ಕಡೆಗಳಲ್ಲಿ ಇದೆ ಅಂತ ನೀವು ಹೇಳ್ಬೋದು. ಆದರೆ ಈ ದೇವಸ್ಥಾನದ ವಿಶೇಷತೆ ಅಂತ ಹೇಳಿದ್ರೆ, ನರಸಿಂಹಸ್ವಾಮಿ ಅಂದರೆ ಉಗ್ರ ರೂಪ ಅಂತ ನಮ್ಗೆ ಗೊತ್ತಿದೆ. ಉಗ್ರ ರೂಪದಲ್ಲಿ ಎಲ್ಲ ಕಡೆ ಸುಮಾರು ಕಡೆಗಳಲ್ಲಿ ನೆಲೆಸಿದ್ದಾರೆ. ಆದರೆ ಈ ದೇವಸ್ಥಾನದ ವಿಶೇಷತೆ ಏನಪ್ಪ ಅಂದರೆ, ನರಸಿಂಹಸ್ವಾಮಿ ಇಲ್ಲಿ ಸೌಮ್ಯ ರೂಪದಲ್ಲಿ, ಅಂದರೆ ಕೂಲಾಗಿ ಸೌಮ್ಯ ರೂಪದಲ್ಲಿ ನೆಲೆಸಿದ್ದಾರೆ. ಮತ್ತು ಅವರ ಎಡ ತೊಡೆಯ ಮೇಲೆ ಲಕ್ಷ್ಮೀ ದೇವಿಯವರನ್ನು ಕೂರಿಸ್ಕೊಂಡು ಒಟ್ಟಿಗೆ ನೆಲೆಸಿದ್ದಾರೆ. ಮತ್ತು ಈ ದೇವಸ್ಥಾನದ ಮೇಯ್ನ್ ಹೈಲೈಟ್ ಏನಪ್ಪ ಅಂದರೆ, ಈ ಭಕ್ತಾದಿಗಳು ಒಳ್ಳೆ ಮನಸ್ಸಿನಲ್ಲಿ ಬೇಡ್ಕೊಂಡ್ರೆ ಆ ಆಸೆಗಳು ಸುಮಾರು ಈಡೇರುತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದ್ರೆ, ಎಡ ತೊಡೆ ಮೇಲೆ ಕೂತಿರುವಂತಹ ಲಕ್ಷ್ಮೀ ದೇವಿ ಅವರ ಪಾದದ ಕೆಳಗಡೆ ಅಮೃತ ಕಳಶ ಇದೆ ಅಂತೆ. ಆದರೆ ಇಲ್ಲಿ ನಮಗೆ ನೋಡೋದಕ್ಕೆ ಸಿಗಲ್ಲ, ಅದು ಅಭಿಷೇಕ ಮಾಡುವಂತಹ ಟೈಮಲ್ಲಿ ನೋಡೋದಕ್ಕೆ ಸಿಗುತ್ತೆ. ಅದರಿಂದ ಅಮೃತ ಕಳಶ ಇರೋದ್ರಿಂದ ಇಲ್ಲಿ ಬೇಡಿದಂತಹ ಬಹುತೇಕ ಬೇಡಿಕೆಗಳು ಈಡೇರ್ತವೆ ಅಂತ ಇಲ್ಲಿನ ಜನ ನಂಬ್ತಾರೆ. ಈ ದೇವರೇನಿದೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯವರು ಸೌಮ್ಯ ರೂಪದಲ್ಲಿ ನೆಲೆಸಿರೋದ್ರಿಂದ ಇಲ್ಲಿನ ಸುತ್ತಮುತ್ತ ಜನ, ಈ ಮಾರೇಹಳ್ಳಿಯ ಜನ ಏನಿದ್ದಾರೆ ಅವರೆಲ್ಲ ದೇವರನ್ನ ಪ್ರೀತಿಯಿಂದ ಮಾರೇಹಳ್ಳಿಯ ಮುದುಕಪ್ಪ ಅಂತ ಕೂಡ ಕರೆಯೋದು ರೂಢಿಯಲ್ಲಿದೆ. ಇದು ಮೂಲತಃ ಚೋಳರ ಕಾಲದಲ್ಲಿ ನಿರ್ಮಾಣ ಮಾಡಲು ಅಡಿಪಾಯ ಹಾಕಿದಂತಹ ದೇವಸ್ಥಾನ. ಹಾಗೆ ಬರ್ತಾ ಬರ್ತಾ ಹೊಯ್ಸಳರು ಮತ್ತು ವಿಜಯನಗರ ಕಾಲದಲ್ಲಿ ಈ ದೇವಸ್ಥಾನನ ಈ ರೀತಿ ಪೂರ್ತಿಯಾಗಿ ಅಭಿವೃದ್ಧಿ ಮಾಡಿದ್ರು ಅಂತಲೇ ಹೇಳ್ಬೋದು. ಇಷ್ಟು ಈ ದೇವಸ್ಥಾನದ ಇತಿಹಾಸ ಆಗಿರುತ್ತೆ ಗುರು. ಮತ್ತು ಈ ದೇವಸ್ಥಾನ ಅಂತೂ ನೋಡೋದಕ್ಕಂತೂ ತುಂಬ ಅದ್ಭುತವಾಗಿ, ನಾನು ಏನು ಅಂದ್ಕೊಂಡಿದ್ದೆ ಅದಕ್ಕಿಂತ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ಇದಂತೂ ನೀವು ಸಿಟಿಯಿಂದ ವೀಕೆಂಡಲ್ಲಿ ಆ ಪಾರ್ಟಿ ಈ ಪಾರ್ಟಿ ಆ ಜಾಗ ಈ ಜಾಗ ಅಂತ ಹೋಗ್ತಾನೆ ಇರ್ತೀರ. ಆದರೆ ಈ ರೀತಿ ಒಂದು ಸ್ಥಳಕ್ಕೆ ಬಂದರೆ ನಿಮ್ಮ ಮೈಂಡಲ್ಲಿರುವಂತಹ ಸ್ಟ್ರೆಸ್ ಆಗಿರ್ಬೋದು, ಟೆನ್ಷನ್ಗಳಾಗಿರ್ಬೋದು ಎಲ್ಲ ಕಿತ್ಕೊಂಡು ಹೊರಟೋಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬರುವಂತಹ ದಾರಿಯಿಂದ ಹಿಡಿದು ದೇವಸ್ಥಾನ ಇರುವಂತಹ ಜಾಗದವರೆಗೂ ಪ್ರಕೃತಿ ನೋಟ ನೋಡ್ತಾ ಇದ್ದರೆ ಇಲ್ಲಿ ನಿಮ್ಮ ಮೈಂಡಲ್ಲಿರುವಂತಹ ಟೆನ್ಷನ್ನು ಸ್ಟ್ರೆಸ್ಸು ಎಲ್ಲ ಹಂಗೆ ಮರ್ತೋಗುತ್ತೆ ಗುರು. ಆ ರೀತಿ ಇದೆ ಈ ಜಾಗ ಅಂತೂ. ನಿಮ್ಮ ವೀಕೆಂಡ್ ಟೈಮಲ್ಲಂತೂ ಒಂದು ಸಲ ವಿಸಿಟ್ ಮಾಡಿ. ಆ ಲೊಕೇಶನ್ ಲಿಂಕ್ನ ನನ್ನ ಡಿಸ್ಕ್ರಿಪ್ಷನ್, ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸಲ ವಿಸಿಟ್ ಮಾಡಿ. ಮತ್ತು ನೋಡಿದ್ರಲ್ಲ ಗುರು, ಇದು ಇವತ್ತಿನ ನಮ್ಮ ಟ್ರಾವೆಲಿಂಗ್ ಫ್ಯಾಕ್ಟ್ ವಿಡಿಯೋ ಆಗಿತ್ತು. ಮುಂದಿನ ವಿಡಿಯೋದಲ್ಲೂ ಇದೇ ರೀತಿ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ಮತ್ತು ಅದ್ಭುತವಾದ ಟ್ರಾವೆಲಿಂಗ್ ಫ್ಯಾಕ್ಟ್ನ ತಗೊಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಗುರು. ಮತ್ತು ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋದಿಂದ ಅಂತ ಕಮೆಂಟ್ ಮಾಡಿ. ಮತ್ತು ನಾನು ಯಾವ್ದಾದ್ರು ತಪ್ಪು ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಕ್ಷಮಿಸಬೇಕು ಅಂತ ಕೇಳ್ಕೊತೀನಿ. ಮತ್ತು ಮಿಸ್ ಆಗಿರೋ ಇನ್ಫಾರ್ಮೇಷನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ನನಗೆ ಮತ್ತು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಾಗಿ ನನ್ನ ಮನವಿ.